ಈ ಕೇಸ್ ಅರಿವಿತ್ತು. ಈ ಭ್ರಷ್ಟಾಚಾರದ ಆರೋಪವನ್ನ ಬಿಜೆಪಿ ಏನ್ ಮಾಡ್ಲಾಗಿತ್ತು, ಆ ಸಂಬಂಧ ಅವರು ಅದನ್ನ ಒಂದು ವರ್ಷದ ಕಾಲದ ಒಳಗಡೆ ಸರಿ ಮಾಡ್ಕೋಬಹುದಾಗಿತ್ತು.
ಹ್ಮ್
ಆದ್ರೆ ಈ ಮುಖ್ಯಮಂತ್ರಿ ಇದ್ದೀನಿ ಅನ್ನೋಂತ ಒಂದು ಧಾರ್ಷ್ಟ್ಯ ಇದೆಯಲ್ಲ, ಅದು ಅವ್ರನ್ನ ಇಲ್ಲಿ ತನಕ ತೆಗೆದುಕೊಂಡು ಬಂತು. ಇದು ಎಲ್ಲಿ ತನಕ ತೆಗೆದುಕೊಂಡು ಹೋಗತ್ತೆ ಅಂತಂದ್ರೆ, ತಲೆ ಮೇಲೆ ಹಾಕಿದ್ ನೀರ್ ಕಾಲ್ಗೆ ಬಂದೇ ಬರಬೇಕು. ಅವ್ರು ಮಾಡಿರ್ತಕ್ಕಂತ ಅತ್ಯಂತ ಈ ಒಂದು ಭ್ರಷ್ಟಾಚಾರದ ಕಾರಣದಿಂದ ಅವ್ರು ರಾಜೀನಾಮೆ ಕೊಡ್ಲೇಬೇಕಾಗತ್ತೆ. ಈ ತರದ ಸ್ಥಿತಿ ಇವತ್ತು ಅವರೇ ನಿರ್ಮಾಣ ಮಾಡ್ಕೊಂಡಿರೋದು.
ಹ್ಮ್ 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 ಹ್ಮ್
ಇದರಲ್ಲಿ ನಾವು ನೀವು ಹೇಳಿದ ಉತ್ತರ ನಾ ಹೇಳ್ತೀನಿ ಕೇಳಿ, ಕೇಳ್ತೀನಿ ಕೇಳ್ತೀನಿ ನಾ
ಅಂದ್ರೆ ಯಡಿಯೂರಪ್ಪನವ್ರ ಪಾತ್ರ ಇದೆ. ಸಾರಿ
ಎಲ್ಲ
ಅಲ್ಲಲ್ಲ ಸಾತ್ರ ಇದೆ,
ಸಾರಿ ಸಾರಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಇದ್ರಲ್ಲಿ.
ಅಲ್ಲ
ಇಲ್ಲಿ ಕೇಳಿ, ಇಲ್ಲಿ ಒಂದ್ ಮಾತು ಹೇಳ್ತೀನಿ.
ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ನೇರ ಪಾತ್ರ ಇದೆ.
ಇದರಲ್ಲಿ ಬೇರೆ ಪಕ್ಷದ ಇಲ್ಲಿ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಮುಕ್ಕೊಂದ್ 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 no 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 this is not the right.
ಇಲ್ಲ, ಇದು ಹಗರಣ ಅಂತ ಇನ್ನೂ ಆಗೇ ಇಲ್ವಲ್ಲ. ಹಗರಣ ಅಂತ ಈಗ ಅದಕ್ಕೆ ಅಂತ ತನಿಖೆಗೆ ಒಳಪಡಿಸಿದ್ರೆ ಹಗರಣ
ಹಗರಣ ಆಗ್ತಿರೋದು ನೀವ್ ಯಾಕೆ ನ್ಯಾಯಾಧೀಶ ನೇಮಕ ಮಾಡಿದ್ರಿ?
ಕೇಳ್ತೀನಿ, ನೀವು ಒಂದ್ ಮಾತು ಹೇಳ್ತೀನಿ ನೋಡಿ, ಒಂದ್ ನಿಮಿಷ
ಈಗ ನಮ್ಮ
ಏಕವ್ಯಕ್ತಿ ನ್ಯಾಯಾಧೀಶ ಯಾಕೆ ಮಾಡಿದ್ರಿ?
ನೋಡಿ, ನೀವು ಮಾತಾಡಕ್ಕೆ ಆಗರ ನಾನ್ ಸರಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ,
ಅದನ್ನ ಹಗರಣ ಆಗಿದೆ ಅಂತ ಯಾರು ಹೇಳ್ಬೇಕಲ್ಲ. ಬಿಜೆಪಿ ಅವರು ನಾವು ಹೇಳಿದ್ರೆ ಆಗಲ್ಲ ಅಂತ. ಯಾವ್ದಾದ್ರು ಏಜೆನ್ಸಿ ಇವ್ರು ಇಡಿ, I T
ಅಲ್ಲ, ಮತ್ತೆ ಯಾಕೆ enquiry ಯಾಕೆ ಮಾಡಿದ್ರಿ?
ನೀವು ಯಾರು ಹೇಳಿದ
ಹಗರಣ
ಯಾಕೆ ಸುಮ್ನೆ ಕೂತಿದೆ?
ನಿಮಗೆ
ಆಗದೆ ಇದ್ರೆ
ಸಿ ಬಿ I ಹಗರಣ
ನಿಮ್ಗೆ ಒಂದ್ ಇಲ್ಲಿ ಕೇಳಿ ನೋಡಿ, ಅನೇಕ
ಎನ್ಕ್ವೈರಿ ಯಾಕೆ ಮಾಡ್ತಿದ್ರಿ ಹಾಗಾದ್ರೆ?
ಎನ್ಕ್ವೈರಿ ಇವರು ಒತ್ತಾಯ ಮಾಡ್ತಾ ಇದ್ದಾರೆ, ಎನ್ಕ್ವೈರಿ
ವ್ಯಕ್ತಿಗಳಿಗೆ ಏನೇನ್ ಮಜ್ಬೂರಿ ಇದೆಯೋ ನಮ್ಗೆ
ಅರೆ
ಕೊಟ್ಟಿದ್ದೀವಿ.
ಗೊತ್ತಿಲ್ಲ
ಇದೇ ಹಗರಣ ಆಗಿದ್ದಕ್ಕೆ ಎನ್ಕ್ವೈರಿ ಮಾಡ್ತಿದ್ರಿ.
ಮೂಡಾದಲ್ಲಿ ಒಟ್ಟಾರೆ ಈಗ ಮೂಡಾದಲ್ಲಿ
ದೇವರಾಜಣ್ಣ, ಅನೇಕರಿಗೆ ಏನ್ ಮಜ್ಬೂರ್, ಒಂದ್ ನಿಮಿಷ ಕೇಳಿ, ದೈವ ಇಲ್ಲಿ ಕೇಳಿ,
ಡೈವರ್ಟ್ ಮಾಡ್ತಾರೆ, ಅವ್ರು ಡೈವರ್ಟ್ ಮಾಡ್ತಾರೆ, ಬೇಡ ಆಗೋದು ಬೇಡ.
ಡೈವರ್ಟ್ ಅಲ್ಲ, ಮೂಡಾದಲ್ಲಿ ಹೊರಗೆ
ಇಲ್ಲ, ಮುಖ್ಯಮಂತ್ರಿ
ಮುಕುಂದ್
ಏನೇನಾಗಿದೆ ಅದ್ರ
ಮುಖ್ಯಮಂತ್ರು
ಈ ಇದ್
ಮುಕುಂದ್
ಬಗ್ಗೆ ತನಿಖೆ ಆಗ್ಲಿ ಅಂತೇಳಿ.
ಹೆಂಗಾಯ್ತು ಅಂದ್ರೆ ಇದ್ ಹೆಂಗಾಯ್ತು ಅಂದ್ರೆ ಇಲ್ಲ ಮಹೇಶ್ ಹೆಂಗಾಯ್ತು ಅಂದ್ರೆ ನಾಗೇಂದ್ರ ಅವರ ಪಾತ್ರ ಇಲ್ಲವೇ ಇಲ್ಲ, ಆನ್ the floor record ಹೋಗ್ಲಿ, ಬಟ್ ಸ್ಟಿಲ್ ನಾವೇನ್ ಮಾಡ್ತೀವಿ, ನೈತಿಕ ಹೊಣೆ ರಾಜೀನಾಮೆ ತಗೊಳ್ತೀವಿ.
ಈಗ ನೀವು ಮಾತಾಡಕ್ಕೆ ರಾಜೀನಾಮೆ ತಗೋತೀರಿ, ರಾಜೀನಾಮೆ ತಗೋತೀರಿ ಅಲ್ಲಪ್ಪ, ಛೇ ಪಾಪ ಏನಾರು ಮಾಡಿದಾರ ಅವರು?
ಇದು ಇದು ಹಗರಣ ಅಲ್ಲ ಮೂಡಾದು, ಬಟ್ ಒಂದು ಆಯೋಗ ರಚನೆ ಮಾಡಿದೀವಿ. ಹಾ
ನಾಲ್ಕು ಜನ I A S officer ಆಗ್ತಾರೆ.
ಸಿದ್ದರಾಮಯ್ಯನವ್ರಿಗೆ ಏನಾರು ಮಾಡಿ ಗೊತ್ತಾ ಪಾಪ?
ಹಾ
ಅಯ್ಯೋ, ಈ ದೇಶ ಕಂಡಂತ ಅತ್ಯಂತ ಶ್ರೇಷ್ಠ ಸಮಾಜವಾದಿಪ, ಅವ್ರಿಗೆ ಏನಾರು ಆಸೆ ಐತೇನ್ರಿ ಅವ್ರಿಗೆ?
ಈಗ ತನಿಖೆ ಆಗ್ಲಿ ಅಲ್ಲ, ನೀವೇನಂತ ಹೇಳ್ತೀರಾ? ಈಗ ಬಿಜೆಪಿ ಅವರು ನಿಮ್ಗೆ ಬರ್ತೀನಿ ಅಲ್ಲ, ನೀವೇ ಹೇಳ್ತೀರಾ ತನಿಖೆ ಆಗ್ತಿದೆ
ಪಾಪ ಅವ್ರು ಎಷ್ಟು ಸರಳ, ಅವ್ರಿಗೆ ಏನಾರು ಅಯ್ಯೋ ಪಾಪ ಛೇ, ಸಿದ್ದರಾಮಯ್ಯನವ್ರ
ಇಲ್ಲ ಇಲ್ಲ ಈಗ
ಈಗ ಅಲ್ಲ ಅಲ್ಲ
ಬಗ್ಗೆ
ಸಮೀವುಲ್ಲಾ ಸರ್,
ಒಂದ್ ನಿಮಿಷ,
ಮಾತಾಡ್ಬೇಕನ್ರಿ?
Samiulla sir,
ಈಗ ಯಾವ್ದಾದ್ರು ನಿಮ್ ಮೇಲೆ ಏನಾದ್ರು ಆರೋಪ ಬಂತು
ಅಯ್ಯೋ ಯಾರ ಇಲ್ಲಿ
Samiulla sir, Samiulla sir,
ಅಲ್ಲ, ನಿಮ್ ಮೇಲೆ ಏನಾದ್ರು ಅಲ್ಲ ಒಂದ್ ನಿಮಿಷ,
ಒಂದ್ ನಿಮಿಷ ಇದೆ ನೋಡು, ನಾನು
ಒಬ್ರೊಬ್ರು ಒಬ್ರೊಬ್ರು ಪ್ಲೀಸ್, ಒಬ್ರೊಬ್ರು
ನಿಮ್ಮ ಯಡಿಯೂರಪ್ಪ ಅವ್ರ ಮೇಲೆ ಆರೋಪ ಬಂದ್ರೆ ಷಡ್ಯಂತ್ರ, ಇವ್ರ ಮೇಲೆ ದೇವೇಗೌಡರ ಕುಟುಂಬದ ಮೇಲೆ ಆರೋಪ ಬಂದ್ರೆ
ನಾನು ಒಂದು ಒಂದ್ ವಿಷಯ ಹೇಳ್ತೀನಿ, ಇದ್ರಲ್ಲಿ ಬಹಳ ಇಲ್ಲಿ ನೋಡಿಮ್ಮ, ಇದರಲ್ಲಿ ಬಹಳ ಸ್ಪಷ್ಟವಾಗಿ
ಮುಗಿಸ್ಬಿಡ್ಲಿ ಅವ್ರು, ಮುಗಿಸ್ಬಿಡ್ಲಿ ಅವ್ರು,
ಷಡ್ಯಂತ್ರ, ಹಂಗಾರೆ ಇದು ಷಡ್ಯಂತ್ರದ ಭಾಗನೇ, ಇದು ಷಡ್ಯಂತ್ರನೇ ನಿಮ್ಗಾದ್ರೆ ಷಡ್ಯಂತ್ರ, ಬೇರೆಯವ್ರಿಗಾದ್ರೆ ಷಡ್ಯಂತ್ರ
ಮುಖಂದ್ this is not the man, ಇದು ಷಡ್ಯಂತ್ರ ಅಲ್ಲ. ಇದು ನೋಡಿ, ಬೇರೆಯವ್ರು ತೆಗ್ದಿದ್ದಾರ, ಬೇರೆಯವ್ರು ಬಿಟ್ಟಿದಾರ,
ಮುಗಿಸ್ಲಿ ಮುಗಿಸ್ಬಿಡ್ಲಿ ಅವ್ರ,
ಅಲ್ಲ.
ಕೇಳ್ತೀನಿ, ಬೇರೆಯವ್ರು ಬಿಟ್ಟಿದಾರ, ಬೇರೆಯವ್ರು ಎತ್ತಿಲ್ವಾ, ಬೇರೆಯವ್ರಿಗೆ ಏನ್ ಮಜ್ಬೂರಿ ಐತೆ, ಅವ್ರಿಗೆ ಬೇರೆ ಬೇರೆಯವ್ರಿಗೆ ಏನೇನ್ ಅನಿವಾರ್ಯತೆ ಇದೆ, ಸಿದ್ದರಾಮಯ್ಯನ ಹೊಗಳೋದ್ರಿಂದ ಏನ್ ಸಂತೋಷ ಆಗತ್ತೆ,
ಮುಗಿಸ್ಬಿಡ್ಲಿ. ಹ್ಮ್
ಅದೇ ನಿಮ್ ಪಕ್ಷದವ್ರನ್ನ ಸೇರ್ಸಿ ಹೇಳ್ತಾ ಇದ್ದೀರಾ?
ಸಿದ್ದರಾಮಯ್ಯನಿಂದ ಅದ್ ಎಲ್ಲಾರ್ಗು ಭ್ರಷ್ಟಾಚಾರದ ವಿರುದ್ಧ ಇದ್ದಾಗ ಪಕ್ಷವೇ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಭ್ರಷ್ಟಾಚಾರ ಅಂತಕ್ಕಂಥದ್ದು ಈ ದೇಶದ ಸಮಾಜದಲ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ಪಿಡುಗು. ಅದಕ್ಕೆ ಯಾವ್ದ್ರಿ ಪಾರ್ಟಿ, ಅದಕ್ಕೆ ಅದಕ್ಕೆ ಯಾವ್ದ್ರಿ ಪಾರ್ಟಿ, ಅದಕ್ಕೆ ಯಾವ ಪಾರ್ಟಿ ಅವ್ನು ಭ್ರಷ್ಟಾಚಾರ ಮಾಡಿದ್ರೇನೋ, ಭ್ರಷ್ಟಾಚಾರ ಭ್ರಷ್ಟಾಚಾರನೇ
ಅದೇ ಬಿಜೆಪಿ ಅವರೊಳಗಡೆ ಮತ್ತೆ ಹೆಂಗ್ ಸೇರಿಸ್ಕೊಂತೀರಾ ನೀವು? ಬಿಜೆಪಿ ಒಳಗಡೆ ಹೆಂಗ್ ಸೇರಿಸ್ಕೊಂತೀರಾ? ಭ್ರಷ್ಟಾಚಾರಿಗಳನ್ನ ಹೆಂಗ್ ಸೇರಿಸ್ಕೊಂತೀರಾ ಬಿಜೆಪಿ ಒಳಗಡೆ?
ಅಲ್ಲಿ ಅಲ್ಲಿ ಬಿಜೆಪಿ ಅವ್ರ ಪಾತ್ರ ಕೂಡ ಇರಬಹುದಾ
ಕೊಡೋದ್ರೆ.
ಬಿಜೆಪಿ ಒಳಗಡೆ
ಇದ್ರಲ್ಲಿ?
ನಾನು ನೀವು ಅವ್ರು ಕೇಳಿದ ಕೇಳಿದ್ದು,
ಸೇರಿಸ್ಕೊಂಡ್ಬಿಟ್ಟು ನೂರ
ಬಿಜೆಪಿ ಅವ್ರ ಪಾತ್ರ ಕೂಡ
ಅವರು
ಎಪ್ಪತ್ತೊಂದು ಇಡಿ,
ಇರಬಹುದಾ?
ಪ್ರತಾಪ್ ಸಿಂಹ ಅವ್ರದ್ದು ಹೇಳಿದ್ರಲ್ಲ, ಯಾರಿಗೇನು ಅನಿವಾರ್ಯತೆ ಇದೆ, ಮಜ್ಬೂರಿ ಇದೆ ಅಂತ.
ನೂರ ಎಪ್ಪತ್ತೊಂದು.
ನನಗಿಲ್ಲ, ಬಿಜೆಪಿಗೆ ಅನಿವಾರ್ಯತೆ ಇಲ್ಲ, ಬಿಜೆಪಿ.
ಹ್ಮ್ ಹ್ಮ್ ಹ್ಮ್.